ನಿಲ್ಲಿ, ಗುರುತಿನ ಮೇಲೆ ನಿಲ್ಲಿ mallamma, mallamma.
ಎಲ್ಲಿ ಹೋಗ್ಬೇಕು?
ರೊಟ್ಟಿ ರೊಟ್ಟಿ ಪಕ್ಕ ರೊಟ್ಟಿ.
ನಿಮ್ಮ ಆಯ್ಕೆಯ ಇಡೀ ಬುಟ್ಟಿಯನ್ನೇ ಟೇಬಲ್ ಮೇಲೆ ಇಡತಕ್ಕದ್ದು.
ಅಲ್ಲಿ ಇಟ್ಟೇ ಇಲ್ಲ.
ಮನೆ ಯಾವುದೇ ದಿನಸಿ ಸಾಮಗ್ರಿಯನ್ನ ಪಡೆಯುವುದಿಲ್ಲ.
ಅಯ್ಯೋ ಕರ್ಮನೇ ಕರ್ಮನೇ, ಹಳ್ಳಿ ಗುಗ್ಗುಗಳು ಅಂದ್ರೆ ನೋಡು ಈ ರೀತಿ ಇರ್ತಾರೆ ಗುರು, ಈ ರೀತಿ ಇರ್ತಾರೆ. ಆಕ್ಚುಲಿ ಈ ಅಮ್ಮ mallamma ಮಾಡ್ತಕ್ಕಂಥದ್ಕೆ ಸಿಕ್ಕಾಪಟ್ಟೆ ನಗಾಡಿದ್ದು ಅಂದ್ರೆ ನಮ್ಮ gillinata. ಯಾಕೆಂದ್ರೆ ಅವರು ಕೂಡ ಮಂಡ್ಯ ಜಿಲ್ಲೆ ಹಳ್ಳಿಯವರು. ಆಕ್ಚುಲಿ ಮಲ್ಲಮ್ಮನು ಕೂಡ ಹಳ್ಳಿಯಿಂದ ಬಂದಂತವರು. ಹಳ್ಳಿ ಗುಗ್ಗುಗಳು ಯಾವ ರೀತಿ ಇರ್ತಾರೆ ಅಂತ ನಿಜವಾಗ್ಲೂ ಗಿಲ್ಲಿ ನಟನ್ಗೆ ಚೆನ್ನಾಗ್ ಗೊತ್ತು. ಆಕ್ಚುಲಿ ಏನಾಯ್ತು ಅಂದ್ರೆ ಇವತ್ತು ಆಕ್ಚುಲಿ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು, ಮನೆಗೆ ಏನೇನ್ ಬೇಕೋ ಸಾಮಗ್ರಿಗಳು ಅದನ್ನ ನೀವು ಖರೀದಿಸ್ಬೇಕು ಅಥವಾ ತೆಗೆದುಕೊಳ್ಬೇಕು ಮನೆಗೆ ಅಂದ್ರೆ ಒಂದು ಟಾಸ್ಕ್ ಅನ್ನ ಇದ್ ಮಾಡ್ಬೇಕು ಅಂತ ಹೇಳಿದ್ರು. ಅದು ಸಿಂಪಲ್ ಟಾಸ್ಕ್ ಗುರು. ಏನೋ ಆ ಒಂದು ಇದಾಕಿರ್ತಾರೆ ರೌಂಡು, ಆ ಒಂದು ರೌಂಡ್ ಗೀಟ್ ಒಳಗಡೆ ಹೋಗಿ ನಿಂತ್ಕೊಳ್ಳಿ mallamma mallamma ಅಂತ ಹೇಳ್ತಾರೆ. ಆಕ್ಚುಲಿ ಅವರು ತುಂಬಾ ಅಂದ್ರೆ ತುಂಬಾ ಗಾಬರಿಗೆ ಒಳಗಾಗಿರ್ತಾರೆ mallamma. ಆಕ್ಚುಲಿ ಅವರಲ್ಲಿ ನಿಂತ್ಕೊಳ್ಳೋಕ್ಕೂ ತುಂಬಾ ಅಂದ್ರೆ ತುಂಬಾ ಹೊತ್ತು ತಗೊಳ್ತಾರೆ, ಟೈಮ್ ಓಡ್ತಾ ಇರುತ್ತೆ. ಆನಂತರ ಪಾಪ ಅಂದ್ಬಿಟ್ಟು ಆಕ್ಚುಲಿ ಬಿಗ್ ಬಾಸು ಹೋಗ್ಲಿ ಬಿಡು mallamma, ಏನೇನ್ ಬೇಕು ನಿನಗ್ ಬುಟ್ಟಿ ತರಕಾರಿಗಳು ಅವು ಇವು ಎಲ್ಲ ಅದನ್ನೇ ಎತ್ಕೊಂಡೋಗಿ ಇದ್ರಲ್ಲಿ ಇಟ್ಕೊಳಮ್ಮ ನೀನು ಅಂತ ಅಂದ್ರೆ ಅದಕ್ಕೂ ಕೂಡ ಅಯ್ಯೋ ಅಲ್ಲಿ ಇಲ್ಲಿಗೆ ಹಾಕಿ ಇಲ್ಲಿ ಅಲ್ಲಿ ಹಾಕಿ ತುಂಬಾ ಅಂದ್ರೆ ತುಂಬಾ ಗಾಬರಿ ಆಗ್ಬಿಟ್ಟಿದ್ರು. ಆಕ್ಚುಲಿ ಈ ಹಿಂದೆ ನಮ್ಮ kichchasudeep ಅವರು ಈ mallamma bigboss ಒಳಗಡೆಗೆ ಬರ್ಬೇಕಾದ್ರೆ ಬಿಗ್ ಬಾಸ್ಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಏನು ಅಂತಂದ್ರೆ, mallamma ನೀವು ಈಗ ಬಾಗಿಲು ತೆಗೆದ್ಬಿಟ್ಟು ಒಳಗಡೆ ಹೋಗ್ತಿರಲ್ಲ, ಅವಾಗ ಹೆಂಗೆ ಅಂತ ಅಂದ್ರೆ ಹೆಂಗ್ರಿ ಒಳಗಡೆ ಹೋಗೋದು, ಆಟ ಆಡೋದು, ಅವ್ರದ್ದೇ ಆದ ಒಂದು ಸ್ಟೈಲಲ್ಲಿ ಹೇಳ್ತಾ ಇದ್ರು. ಆಮೇಲೆ ಫಸ್ಟ್ ಅಡ್ಗೆ ಮಾಡೋದು, ಉಣ್ಣೋದು, ಇದೆಲ್ಲಾನು ಹೇಳ್ತಾ ಇದ್ರು. ಆಕ್ಚುಲಿ ನಮ್ಮ kichchasudeep ಅವರು ಅವಾಗ್ಲೇ ಒಂದು ಎಚ್ಚರಿಕೆಯನ್ನ ಬಿಗ್ ಬಾಸ್ಗೆ ಕೊಟ್ಟಿದ್ರು. ಬಿಗ್ ಬಾಸ್ mallamma coming ಅಂತ ಹೇಳಿದ್ರು. ಅಂದ್ರೆ ಮಲ್ಲಮ್ಮನಿಗೆ ಏನಂದ್ರೆ ಏನು ಗೊತ್ತಾಗಲ್ಲ, ನಿಮ್ಗೆ ನಿಜವಾಗ್ಲೂನು ನೀರಿಳಿಸ್ಬಿಡ್ತಾಳೆ ಬಿಗ್ ಬಾಸ್ ಅನ್ನುವಂತ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆಮೇಲೆ ನಮ್ಮ kichchasudeep ಅವರು ಇನ್ನೂ ಒಂದು ಮಾತನ್ನ ಕೇಳಿದ್ರು. ನೀವು ಆಕ್ಚುಲಿ ಇದನ್ನ ಕೇಳಿದ್ರೇನೋ, ನಾಮಿನೇಷನ್ ಅಂದ್ರೆ ಏನು, ಟಾಸ್ಕ್ ಅಂದ್ರೆ ಏನು, ಎಲಿಮಿನೇಷನ್ ಅಂದ್ರೆ ಏನು ಅಂದ್ರೆ ನೀವು ಹೇಳ್ಕೊಡ್ಬೇಕ್ರಿ ಅಂತ ಹೇಳಿದ್ರು. ಆಯ್ತಾ ಈ mallamma Kichcha Sudeepಗೆ ಅವಾಗ್ಲೇ ಹೌದು ನಾನ್ ಬಂದು ಹೇಳ್ಕೊಡ್ಬೇಕಂತ ಅವಾಗ್ಲೇ ನಗಾಡಿ ಬಿಗ್ ಬಾಸ್ ನಿಮ್ಗಿದೆ ಮುಂದೆ ಮಾರಿ ಹಬ್ಬ ಅಂತ ಹೇಳಿದ್ರು. ಆಕ್ಚುಲಿ ಈ ಮಲ್ಲಮ್ಮನ ಇನ್ನೋಸೆನ್ಸ್ ಇದೆಯಲ್ವಾ, ಇದು ನಿಜವಾಗ್ಲೂ ಹಿಂದೆ ಹಿಂದೆ ಬಂದಿದ್ದಂತ ನಮ್ಮ ಹನುಮಂತು ಅವರಲ್ಲೂ ಇತ್ತು. ಹನುಮಂತು ಅವರು ಅಷ್ಟೇನೆ, ಅವರು ಬಿಗ್ ಬಾಸ್ ರೂಮ್ ಒಳಗಡೆ ಬನ್ನಿ ಅಂತಂದ್ರೆ ಹೋಗ್ಬಿಟ್ಟು ನಿಂತ್ಕೊಳ್ತಿದ್ರು. ಬಿಗ್ ಬಾಸ್ ನಾನು ಬಂದಿದ್ದೀನಿ ನಿಮ್ಮ ರೂಮ್ಗೆ ಅಂತ, ಕೂತ್ಕೊಳ್ಳಿ ಹನುಮಂತು ಅಂದ್ರೆ ಕೂತ್ಕೊಳ್ತಾ ಇದ್ರು. ಆ ಮಟ್ಟಿಗಿನ ಇನ್ನೋಸೆನ್ಸ್ ಇತ್ತು. ಆಕ್ಚುಲಿ ಅದೇ 11ನೇ ಸೀಸನ್ ಅಲ್ಲಿ ನಮ್ಮ ಹನುಮಂತು ಅವರು ಗೆದ್ಕೊಂಡು ಹೋದ್ರು. ಈ ಒಂದು ಸೀಸನ್ ಅಲ್ಲಿ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಯಾಕೆಂದ್ರೆ ನಾನು ಆವಾಗಲೇ ಹೇಳಿದೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಪ್ರೀತಿಯಿಂದ ಹೇಳಿದಂತೂ ಹಳ್ಳಿ ಗುಗ್ಗು ಅಂತ. ಇವ್ರು ಬಂದಾಗ ಆಕ್ಚುಲಿ ಅವರು ಯಾವ ರೀತಿ ಗಾಬರಿಗೊಳಗಾಗ್ತಾರೆ ಅಂದ್ರೆ, ಒಂದು ಇಂಥ ಒಂದು ಬಿಗ್ ಬಾಸ್ ಮನೆಗೆ ಬಂದಾಗ ಅಥವಾ ಶ್ರೀಮಂತರ ಮನೆಗೆ ಹೋದಾಗ ಯಾವ ರೀತಿ ಗಾಬರಿಗೊಳಗಾಗ್ತಾರೆ ಅನ್ನೋದಕ್ಕೆ ಈ ಒಂದು mallamma ಸಾಕ್ಷಿ. ಎಸ್, ಅಂದಾಗೆ ಇವರು ಕೂಡ ಈಗ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಈ ರೀತಿ ಆಗಿದೆ. ಆಕ್ಚುಲಿ ಇವರನ್ನ ಇದೇ ಕಾರಣ ಇಟ್ಕೊಂಡು ನಾಮಿನೇಷನ್ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ ಮನೆ ಇರ್ತಕ್ಕಂಥವ್ರು. ಅಂದ್ರೆ ಈಕೆನ ಮಲ್ಲಮ್ಮನನ್ನ ಹೊರಗಡೆ ಹಾಕೋಕೆ ಏನೇನ್ ಮಾಡ್ಬೇಕು ಪ್ಲಾನ್ ಎಲ್ಲವನ್ನು ಕೂಡ ಮಾಡ್ತಾರೆ. ಆದ್ರೆ ಅದು ವರ್ಕೌಟ್ ಆಗಲ್ಲ. ಆಕ್ಚುಲಿ ಬಿಗ್ ಬಾಸ್ ಇವರನ್ನ ನನ್ನ ಪ್ರಕಾರ ಒಂದು 10-12 ವಾರದವರೆಗೂ ಕೂಡ ಇರಿಸ್ಕೊಳ್ತಾರೆ ಅಂತ ನನಗೇನೋ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಸ್ಟಾರ್ಟಿಂಗ್ ಅಲ್ಲಂತೂ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಬಿಗ್ ಬಾಸ್ಗೆ ಪಾಪ ಅಯ್ಯೋ ಅನ್ನಿಸ್ಬಿಡ್ತಾರೆ, ಅವ್ರಿಗೆ ಗೋಳು ತಡ್ಕೊಳಕ್ ಆಗಲ್ಲ. ಓಕೆ, ಅಂದಾಗೆ ಈ ವಾರ ಮೊದಲನೇ ದಿನ ಆಕ್ಚುಲಿ ಮನೆಯವರಿಗೆ ಏನು ಒಂದು ಸಾಮಗ್ರಿಗಳು ಇಲ್ಲದೆ ಅಡುಗೆ ಮಾಡಕ್ ಆಗದೆ ಇಲ್ದೇನೆ ಹಸಿವಿನಿಂದ ಇರ್ಬೇಕಾಗತ್ತೇನೋ, ಹಸಿವಿನಿಂದಾನೇ ಆಕ್ಚುಲಿ ಕೊರಗಬೇಕಾಗತ್ತೇನೋ, ಹಸಿವಿನಿಂದಾನೇ ಟಾಸ್ಕ್ಗಳನ್ನ ಮಾಡ್ಬೇಕಾಗತ್ತೇನೋ. ಒಟ್ನಲ್ಲಿ ನಮ್ಮ ಬಿಗ್ ಬಾಸ್ ಮಂದಿಗೆ, ಬಿಗ್ ಬಾಸ್ ಒಳಗಡೆ ಇರೋರ್ಗೆ ಹೇಳಕ್ಕಾಗಲ್ಲ. ಬಿಗ್ ಬಾಸ್ ಏನೋ ಟ್ವಿಸ್ಟ್ ಕೊಟ್ಟರು ಕೊಡ್ಬೋದು. ಏಕೆಂದರೆ ಫುಡ್ಡು ಕೂಡ ನೀಡಬೇಕಾಗತ್ತೆ. ನೀಡ್ತಾರಾ ಅಥವಾ ಇಲ್ವಾ ಅನ್ನೋದು ಆ್ಯಕ್ಚುಲಿ ನಾವು ಇವತ್ತಿನ ಬಿಗ್ ಬಾಸ್ನಲ್ಲಿ ನೋಡಬೇಕಾಗತ್ತೆ, ಕಾಯ್ದು ನೋಡೋಣ. ಎಸ್, ನಿಮಗೆಲ್ಲ ಏನು ಅನಿಸ್ತಾ ಇದೆ ಈ ಮಲ್ಲಮ್ಮನ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.